ಇಎಂ ಸುದ್ದಿವಾಹಿನಿಗೆ ಸ್ವಾಗತ. ಕೆಜಿಎಫ್ ನಗರದ ಕೋರಮಂಡಲ್ ಓಟ್ಲೈನ್ ಸ್ವಾಮಿನಾಥಪುರಂನಲ್ಲಿ ನೆಲೆಸಿರುವ ಶ್ರೀ ತಿರುವೆಂಗಡಮುದಿಯನ್ ಮತ್ತು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಆಲಯದಲ್ಲಿ ಮೇ ಇಪ್ಪತ್ತೊಂದು ಮಂಗಳವಾರದಂದು ಅತಿ ವೈಭವದಿಂದ ನರಸಿಂಹ ಜಯಂತಿ ಮಹೋತ್ಸವವನ್ನು ಆಚರಿಸಲು ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಹಿರಣ್ಯಕಶಿಪುವನ್ನು ಸಂಪ ಸಂಹರಿಸಿ ಭಕ್ತ ಪ್ರಹ್ಲಾದನನ್ನು ಕಾಪಾಡಲು ಮಹಾವಿಷ್ಣು ಉಗ್ರ ನರಸಿಂಹ ರೂಪದಲ್ಲಿ ನಾಲ್ಕನೆಯ ಅವತಾರವಾಗಿ ಅವತರಿಸಿದ ದಿನವನ್ನು ನರಸಿಂಹ ಜಯಂತಿಯಾಗಿ ಆಚರಿಸಲಾಗುತ್ತದೆ. ನರಸಿಂಹ ಜಯಂತಿ ಅಂಗವಾಗಿ ಬೆಳಗ್ಗೆ ಏಳು ಗಂಟೆಗೆ ಸುಪ್ರಭಾತ ಸೇವೆ, ಹರಿದ್ರ ಶ್ರೀಗಂಧ ಅಲಂಕಾರ, ದಿವ್ಯ ಪ್ರಬಂಧ ಸೇವಾ ಕಾಲ ಸೇವೆ, ನಂತರ ನಾಮ ಸಂಕೀರ್ತನೆ, ಮಹಾಮಂಗಳಾರತಿ, ಭಜನೆ, ಅನ್ನದಾನ ಏರ್ಪಡಿಸಲಾಗಿದೆ. ಮಧ್ಯಾಹ್ನ ಅನ್ನದಾನದ ನಂತರ ಎರಡು ಗಂಟೆಯಿಂದ ವಿಶ್ವಕ್ಸೇನ ಆರಾಧನೆ, ಪುಣ್ಯಾಹಂ, ಮೂರು ಗಂಟೆಗೆ ಶತ್ರು ಸಂಹಾರ ಸಂಕಟಹರಣ ಶ್ರೀ ಉಗ್ರ ನರಸಿಂಹ ಹೋಮ, ಸಂಜೆ ಐದರಿಂದ ಐದು ಮೂವತ್ತು ಗಂಟೆಗೆ ಶ್ರೀ ಉಗ್ರ ನರಸಿಂಹ ಅವತಾರ ದರ್ಶನ, ರಕ್ತಚಂದನ ಅಭಿಷೇಕ, ಮಹಾಮಂಗಳಾರತಿ, ಪೆರಿಯ ಸತ್ರುಮರೈ ಪ್ರಸಾದ ವಿತರಣೆ, ನಂತರ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಧರ್ಮಾಧಿಕಾರಿ ಮಗೇಶ್ ಅವರು ಮತ್ತು ಆಡಳಿತ ಮಂಡಳಿ ಸದಸ್ಯರು, ಎಲ್ಲ ಭಕ್ತ ಮಹಾಶಯರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಮನವಿ ಮಾಡಿಕೊಂಡಿದ್ದಾರೆ.